ಆ ವೃಂದಾವನದಲ್ಲಿ ರಾಯರು ಅದ್ಯಾಪಿ ಇದ್ದಾರೆ. ಏಳ್ನೂರು ವರ್ಷಗಳ ಕಾಲ ರಾಯರು ಆ ವೃಂದಾವನದಲ್ಲಿ ಸನ್ನಿಹಿತರಾಗಿರುತ್ತಾರೆ. ಎಲ್ಲರಿಗೂ Mantralaya ಕ್ಕೆ ಹೋಗುವ ಸಾಮರ್ಥ್ಯ ಇಲ್ಲ, ಹೋಗ್ಲಿಕ್ಕಾಗೋದಿಲ್ಲ ಅಂತ ರಾಯರನ್ನು ಭಜಿಸಿದಾಗ ಭಕ್ತಿಯಿಂದ ಅಂಥವರಿಗೆ ತಾವಿದ್ದಲ್ಲಿಗೆ ಬಂದು ಕಾಮಧೇನುಗಳಾಗಿ ಅನುಗ್ರಹಿಸ್ತಾರೆ. ಆ ಎಲ್ಲ ಚಿಂತೆಗಳನ್ನ ನಿವೃತ್ತಿ ಮಾಡ್ತಕ್ಕಂತಹ ದಿವ್ಯಮಣಿ ಯಾರು ಅಂತಂದ್ರೆ ಚಿಂತಾಮಣಿ ಅಂತ ಹೇಳಿ ರಾಯರು. ಯಾರು ಭಗವಂತನ ಪಾದವನ್ನ ಆಶ್ರಯಿಸಿಕೊಂಡಿದ್ದಾರೋ ಅವರ ಪಾದವನ್ನ ನಾವು ಹಿಡಿದ್ರೆ ಪರಮಾತ್ಮನ ಪಾದವನ್ನ ಹೊಂದುವಂತೆ ಆಗತ್ತೆ. ರಾಯರ ವೃಂದಾವನವನ್ನು ದರ್ಶನ ಮಾಡಿದ್ರೆ, ಎಲ್ಲ ತೀರ್ಥಯಾತ್ರೆಗಳನ್ನ ಮಾಡಿದ್ರೆ ಏನು ಫಲ ಬರುತ್ತೋ ಅದು ರಾಯರ ವೃಂದಾವನವನ್ನ ದರ್ಶನ ಮಾಡಿದ್ರೆ ನಮಗೆ ಬರುತ್ತೆ. ರಾಯರಿಗೆ ಪ್ರದಕ್ಷಿಣೆ ಹಾಕೋದ್ರಿಂದ ಏನು ಫಲ?
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. Heggadde Studio ವಾಹಿನಿಯ ಸಮಸ್ತ ಅಧ್ಯಾತ್ಮ ಬಂಧುಗಳಿಗೆ ಆತ್ಮೀಯವಾಗಿರತಕ್ಕಂತಹ ಸ್ವಾಗತವನ್ನು ಕೋರುತ್ತಾ Mantralaya ಪ್ರಭುಗಳ ಮಹಿಮೆಗಳನ್ನು ಚಿಂತನೆ ಮಾಡ್ತಾ ಇದ್ದೇವೆ. ಎಂಥ ಕಾರುಣ್ಯ Mantralaya ಪ್ರಭುಗಳದು ಅಂತ ನಾವು ಜಗತ್ತಿನಲ್ಲಿ ವಿಶೇಷವಾಗಿ ಅವರ ಮಹಿಮೆಗಳಿಂದ ತಿಳಿತಾ ಇದ್ದೇವೆ. ನೋಡಿ, ಒಂದು ಸಣ್ಣ ಮಗುವಿಗೆ ಪ್ರಪ್ರಥಮವಾಗಿ ಹೇಳಿಕೊಡುವಂತಹ ಶ್ಲೋಕ ಯಾವುದು ಗಮನಿಸಬೇಕು ಜಗತ್ತಿನಲ್ಲಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈ ಶ್ಲೋಕ ಪುಟ್ಟ ಪುಟ್ಟ ಮಕ್ಕಳಿಗೆ ಹೇಳಿಕೊಟ್ರು ಅವರು ಅನಾಯಾಸವಾಗಿ ಆ ಶ್ಲೋಕವನ್ನು ಹೇಳ್ತಾರೆ. ತಮ್ಮ ಆ ತೊದಲು ನುಡಿಯಲ್ಲೂ ಕೂಡ ಈ ಶ್ಲೋಕವನ್ನು ಕೇಳೋದೇ ಅತ್ಯಾನಂದ. ಅಂದರೆ ಪುಟ್ಟ ಮಕ್ಕಳಿನಿಂದ ಹಿಡಿದು ವಯೋವೃದ್ಧರವರೆಗೂ ಎಲ್ಲ ವಯೋಮಿತಿಯಲ್ಲಿ ಇರತಕ್ಕಂತಹವರಿಗೂ ಅನುಗ್ರಹಿಸ್ತಕ್ಕಂಥವರು ರಾಯರು. ಅವರ ಶ್ಲೋಕದಲ್ಲಿ ವಿಶೇಷವಾಗಿರ್ತಕ್ಕಂತಹ ಒಂದು ಮಹಿಮೆ ಇದೆ ಅಂತ ನೋಡಿ. ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ ಹೇಳಿದ್ದಾರೆ. ಅಂದರೆ ಜಗತ್ತಿನಲ್ಲಿ ಮೂರು ವಸ್ತುಗಳಿವೆ, ಅವು ಬೇಡಿದ್ದನ್ನೆಲ್ಲ ಕೊಡ್ತಕ್ಕಂಥವು ಅಂತ ಅರ್ಥ. ಒಂದು ಕಲ್ಪವೃಕ್ಷ, ಮತ್ತೊಂದು ಕಾಮಧೇನು, ಮತ್ತೊಂದು ಚಿಂತಾಮಣಿ ಅಂತ ಹೇಳಿ. ಕಲ್ಪವೃಕ್ಷ ಅಂತಂದ್ರೆ ಮನಸ್ಸಿನಲ್ಲಿ ಕಲ್ಪಿಸಿದ್ದನ್ನೆಲ್ಲ ಕೊಡ್ತಕ್ಕಂತಹ ವೃಕ್ಷ ಯಾವುದೋ ಅದು ಕಲ್ಪವೃಕ್ಷ ಅಂತ ಹೇಳಿ.
ಇನ್ನು ಕಾಮಧೇನು ಅಂದ್ರೆ ಮನಸ್ಸಿನಲ್ಲಿ ಕಾಮಿಸಿದ್ದನ್ನೆಲ್ಲ, ಬಯಸಿದ್ದನ್ನೆಲ್ಲ ಕೊಡ್ತಕ್ಕಂತಹ ಧೇನು ಹಸು ಯಾವುದೋ ಅದಕ್ಕೆ ಕಾಮಧೇನು ಎಂಬುದಾಗಿ ಹೆಸರು. ಇನ್ನು ಚಿಂತಾಮಣಿ ಅಂತ ಹೇಳಿ, ಚಿಂತಾಮಣಿ ಅಂದ್ರೆ ಮನಸ್ಸಿನಲ್ಲಿ ಚಿಂತಿಸಿದ್ದನ್ನೆಲ್ಲ ಕೊಡ್ತಕ್ಕಂತಹ ದಿವ್ಯಮಣಿ ಅದು ಚಿಂತಾಮಣಿ ಅಂತ ಹೇಳಿ. ರಾಯರು ಕಲ್ಪವೃಕ್ಷವೂ ಹೌದು, ಕಾಮಧೇನುವೂ ಹೌದು. ಇಲ್ಲಿ ಚಿಂತಾಮಣಿ ಅಂತ ಹೇಳಿಲ್ಲ ಅಂತ ಯಾರು ಭಾವಿಸಬೇಕಾಗಿಲ್ಲ, ರಾಯರು ಚಿಂತಾಮಣಿಗಳು ಹೌದು. ಯಾಕೆ ಅಂತಂದ್ರೆ ಕಲ್ಪವೃಕ್ಷ ಅಂತಂದ್ರೆ ಅದು ಒಂದು ಕಡೆ ಇರತಕ್ಕಂಥದ್ದು, ಅದು ನಾವಿದ್ದೆಡೆಗೆ ಬರುವಂಥದ್ದಲ್ಲ. ಕಾಮಧೇನು ಹಾಗಲ್ಲ, ನಾವಿದ್ದೆಡೆಗೆ ಬಂದು ನಮಗೆ ಬಯಸಿದ್ದನ್ನೆಲ್ಲ ಕೊಡ್ತಕ್ಕಂಥದ್ದು. ರಾಯರು ಕಲ್ಪವೃಕ್ಷವೂ ಹೌದು, ಕಾಮಧೇನುವೂ ಹೌದು. ಯಾಕೆ ಅಂತಂದ್ರೆ Mantralaya ದಲ್ಲಿ ಕಲ್ಪವೃಕ್ಷದ ರೀತಿಯಲ್ಲಿ ಸ್ಥಿರವಾಗಿ ನೆಲೆಸಿದ್ದಾರೆ. ಅಲ್ಲಿ ಬಂದಂತಹ ಎಲ್ಲ ಭಕ್ತರಿಗೂ ತಾವು ಬಯಸಿದ್ದನ್ನೆಲ್ಲ ನೀಡ್ತಕ್ಕಂತಹ ಕಲ್ಪವೃಕ್ಷ ರಾಯರಾಗಿದ್ದಾರೆ. ಇನ್ನು ಹಾಗೆ ಎಲ್ಲರಿಗೂ Mantralaya ಕ್ಕೆ ಹೋಗುವ ಸಾಮರ್ಥ್ಯ ಇಲ್ಲ, ಹೋಗ್ಲಿಕ್ಕಾಗೋದಿಲ್ಲ ಅಂತ ರಾಯರನ್ನು ಭಜಿಸಿದಾಗ ಭಕ್ತಿಯಿಂದ ಅಂಥವರಿಗೆ ತಾವಿದ್ದಲ್ಲಿಗೆ ಬಂದು ಕಾಮಧೇನುಗಳಾಗಿ ಅನುಗ್ರಹಿಸ್ತಾರೆ. ಆದ್ದರಿಂದ ರಾಯರು ತಾವು ಕಾಮಧೇನುವೂ ಹೌದು, ಕಲ್ಪವೃಕ್ಷವೂ ಹೌದು ಅಂತ ಜಗತ್ತಿನಲ್ಲಿ ಜ್ಞಾನಿಗಳು ತೋರಿಸಿಕೊಡ್ತಾ ಇದ್ದಾರೆ. ರಾಯರು ಚಿಂತಾಮಣಿಗಳು ಹೌದು. ಯಾಕೆ ಅಂತಂದ್ರೆ ನೋಡಿ, ಮನುಷ್ಯನಿಗೆ ಜೀವನದಲ್ಲಿ ನಾನಾ ವಿಧವಾದಂತಹ ಚಿಂತೆಗಳಿರ್ತವೆ. ಎಲ್ಲರಿಗೂ ಚಿಂತೆ ಇದ್ದದ್ದೇ. ಯಾಕೆ? ಚಿತೆಗೂ ಮತ್ತು ಚಿಂತೆಗೂ ಏನ್ ವ್ಯತ್ಯಾಸ? ಒಂದು ಬಿಂದು ಅಷ್ಟೇ, ಒಂದು ಸೊನ್ನೆ ಅಷ್ಟೇ ವ್ಯತ್ಯಾಸ. ಚಿತಾದಹತಿ ನಿರ್ಜೀವಿನಂ, ಚಿಂತಾದಹತಿ ಸಜೀವಿನಂ ಅಂತ ಹೇಳಿ. ಚಿತೆಗೂ ಚಿಂತೆಗೂ ಏನ್ ವ್ಯತ್ಯಾಸ ಅಂತಂದ್ರೆ, ಚಿತೆ ಮೃತನಾದಂತಹ ವ್ಯಕ್ತಿಯ ಶರೀರವನ್ನು ಸುಡ್ತಕ್ಕಂಥದ್ದು ಚಿತೆ. ಆದರೆ ಚಿಂತೆ ಹಾಗಲ್ಲ, ಬದುಕಿರ್ತಕ್ಕಂತಹ ಮನುಷ್ಯನ ಶರೀರವನ್ನೇ ಸುಡ್ತಕ್ಕಂಥದ್ದು. ಆದ್ದರಿಂದ ಮನುಷ್ಯನ ಎಲ್ಲ ಆ ಚಿಂತೆಗಳು ಅವನ ಶರೀರವನ್ನೇ ಬದುಕಿರುವಾಗ ಸುಡ್ತಕ್ಕಂಥದ್ದು. ಆದ್ರಿಂದ ಆ ಚಿಂತೆಗಳು ಮನುಷ್ಯನನ್ನ ಬಹಳವಾಗಿ ಬಾಧಿಸುತ್ತೆ. ಆದ್ದರಿಂದ ಆ ಎಲ್ಲ ಚಿಂತೆಗಳನ್ನ ನಿವೃತ್ತಿ ಮಾಡ್ತಕ್ಕಂತಹ ದಿವ್ಯಮಣಿ ಯಾರು ಅಂತಂದ್ರೆ ಚಿಂತಾಮಣಿ ಅಂತ ಹೇಳಿ ರಾಯರು. ನೋಡಿ, ನಾವಂದ್ಕೋತೇವೆ ಮನಸ್ಸಿನಲ್ಲಿ ಚಿಂತಿಸಿದ್ದನ್ನ ಮಾತ್ರ ಕೊಡ್ತಕ್ಕಂಥ ದಿವ್ಯಮಣಿ ಅಂತ. ಅಷ್ಟೇ ಅಲ್ಲ, ನಮ್ಮ ಎಲ್ಲ ಚಿಂತೆಗಳನ್ನು ಹೋಗಲಾಡಿಸ್ತಕ್ಕಂಥ ದಿವ್ಯಮಣಿ ಅದು ಚಿಂತಾಮಣಿಗಳಾಗಿ ರಾಯರು ಅಂತ. ಯಾರ್ಯಾರು ಎಂಥೆಂಥ ಕಷ್ಟಗಳನ್ನ ಇಟ್ಟುಕೊಂಡು ಹೋಗ್ತಾರೆ ರಾಯರ ಹತ್ರ, ಆ ಎಲ್ಲ ಕಷ್ಟಗಳನ್ನ ಪರಿಹಾರ ಮಾಡ್ತಾರೋ ಇಲ್ವೋ ರಾಯರು. ಆದ್ದರಿಂದ ರಾಯರು ಬೇಡಿದ್ದನ್ನ ಕೊಡ್ತಕ್ಕಂತಹ ಚಿಂತಾಮಣಿಗಳಷ್ಟೇ ಅಲ್ಲ, ನಮ್ಮ ಎಲ್ಲ ಕಷ್ಟಗಳನ್ನೂ ನಿವೃತ್ತಿ ಮಾಡತಕ್ಕಂತಹ, ಚಿಂತೆಗಳನ್ನು ಪರಿಹಾರ ಮಾಡತಕ್ಕಂತಹ ದಿವ್ಯ ಮಣಿಗಳಾಗಿದ್ದಾರೆ ಚಿಂತಾಮಣಿಗಳಾಗಿ ರಾಯರು ಅಂತ ಹೇಳಿ. ಆದ್ದರಿಂದ ರಾಯರ ವಿಶೇಷವಾಗಿರ್ತಕ್ಕಂತಹ ಅನುಗ್ರಹವನ್ನ ನಾವೆಲ್ಲರೂ ಪಡಿಬೇಕಾಗಿದೆ ಅಂತ ಹೇಳಿ. ನೋಡಿ, Mantralaya ದಲ್ಲಿ ರಾಯರು ಸಶರೀರಸ್ಥರಾಗಿ ವೃಂದಾವನದಲ್ಲಿ ಸನ್ನಿಹಿತರಾಗಿದ್ದಾರೆ. ಆ ವೃಂದಾವನದಲ್ಲಿ ರಾಯರು ಅದ್ಯಾಪಿ ಇದ್ದಾರೆ. ಏಳ್ನೂರು ವರ್ಷಗಳ ಕಾಲ ರಾಯರು ಆ ವೃಂದಾವನದಲ್ಲಿ ಸನ್ನಿಹಿತರಾಗಿರ್ತಾರೆ. ವೃಂದಾವನದಲ್ಲಿ ರಾಯರು ಮಾತ್ರ ಇದ್ದಾರೆಯೋ? ಅಲ್ಲ, ಅಲ್ಲಿ ವಾಯುದೇವರಿದ್ದಾರೆ. ಅಷ್ಟೇ ಅಲ್ಲ, ಭಗವಂತ ಐದು ರೂಪದಿಂದ ಇದ್ದಾನೆ. ಯಾಕೆ ಅಂತಂದ್ರೆ ಭಗವಂತ ರಾಯರಲ್ಲಿ ಇದ್ದು ಎಲ್ಲವನ್ನೂ ಭಕ್ತರಿಗೆ ನೀಡ್ತಕ್ಕಂಥವನು. ರಾಯರು ನಮ್ಮ ಪರವಾಗಿ ಭಗವಂತನಲ್ಲಿ ಅವರು ಮೊರೆ ಇಡ್ತಕ್ಕಂಥವರು. ಆದ್ದರಿಂದ ನಮ್ಮ ಎಲ್ಲ ಪ್ರಾರ್ಥನೆಯನ್ನ ರಾಯರು ಭಗವಂತನ ಪಾದಗಳಿಗೆ ಸಮರ್ಪಿಸ್ತಾರೆ. ನಾವೆಲ್ಲ ಭಗವಂತನನ್ನ ನೇರವಾಗಿ ಬೇಡಿದ್ರೆ ಭಗವಂತ ಕೊಡೋದಿಲ್ಲ, ಆದರೆ ರಾಯರು ಬೇಡಿದ್ರೆ ಕೊಡೋದಿಲ್ಲ ಅಂತ ಹೇಳೋ ಹಾಗಿಲ್ಲ. ಆದ್ದರಿಂದ ನಮ್ಮ ಎಲ್ಲ ಪ್ರಾರ್ಥನೆಯನ್ನ ಅಪ್ಯಚ್ಯುತೋ ಗುರುದ್ವಾರ ಅಂತ ಹೇಳಿದಂತೆ ಆ ಗುರುಗಳ ಸಮ್ಮುಖದಲ್ಲಿ ಭಗವಂತನಿಗೆ ಅರ್ಪಿಸಿದಾಗ ಅವೆಲ್ಲವೂ ಕೂಡ ಸಾರ್ಥಕವಾಗತ್ತೆ ಅಂತ ಹೇಳಿದ್ರಿಂದ ವೃಂದಾವನದ ಪ್ರತೀಕವನ್ನ ನಾವು ವಿಶೇಷವಾಗಿ ಮನಸ್ಸಿಗೆ ತಂದುಕೊಳ್ಬೇಕು. ರಾಯರು ಯಾವಾಗಲೂ ಪರಮಾತ್ಮನ ಪಾದವನ್ನ ಆಶ್ರಯ ಮಾಡಿಕೊಂಡಿರ್ತಕ್ಕಂತಹ ಮಹಾಜ್ಞಾನಿಗಳು. ಹರಿಪಾದ ಕಂಜ ನಿಷೇವಣಾತ್ ಸಮಸ್ತ ಸಂಪತ್, ಅವೆಲ್ಲವೂ ಕೂಡ ಲಬ್ಧ ಸಮಸ್ತ ಸಂಪತ್ತು. ಅವ್ರಿಗಿಷ್ಟೆಲ್ಲ ಸಾಮರ್ಥ್ಯ ಎಲ್ಲಿಂದ ಬಂದದ್ದು ಅಂದ್ರೆ ಹರಿಪಾದ ಕಂಜ ನಿಷೇವಣಾತ್, ಪರಮಾತ್ಮನ ಪಾದಾರವಿಂದವನ್ನ ಅವರು ಆಶ್ರಯಿಸಿಕೊಂಡಿರೋದ್ರಿಂದಲೇ ಅವರಿಗೆ ಇಷ್ಟು ಸಾಮರ್ಥ್ಯ. ಯಾರ್ಯಾರು ಬಂದು ಏನೇನು ಬೇಡ್ತಾ ಇದ್ದಾರೋ ಎಲ್ಲವನ್ನು ಕೊಡುವಂತಹ ಸಾಮರ್ಥ್ಯ ಬಂದದ್ದು ಪರಮಾತ್ಮನ ಪಾದವನ್ನ ನಿರಂತರವಾಗಿ ಭಜಿಸ್ತಾ ಇರೋದ್ರಿಂದ. ಆದ್ದರಿಂದ ನಾವು ಪರಮಾತ್ಮನ ಪಾದವನ್ನ ಹೊಂದಬೇಕು ಅಂದ್ರೆ ನೇರವಾಗಿ ಪರಮಾತ್ಮನ ಪಾದ ನಮಗೆ ಸಿಗೋದಿಲ್ಲ. ಆದರೆ ಯಾರು ಭಗವಂತನ ಪಾದವನ್ನ ಆಶ್ರಯಿಸಿಕೊಂಡಿದ್ದಾರೋ ಅವರ ಪಾದವನ್ನ ನಾವು ಹಿಡಿದ್ರೆ ಪರಮಾತ್ಮನ ಪಾದವನ್ನ ಹೊಂದುವಂತೆ ಆಗತ್ತೆ. ಆದ್ದರಿಂದ ನಾವು ರಾಯರ ಪಾದವನ್ನ ಹಿಡಿದ್ರೆ ರಾಯರು ಪರಮಾತ್ಮನ ಪಾದವನ್ನ ನಮಗೆ ಹೊಂದಿಸಿಕೊಡ್ತಾರೆ ಅಂತ ಇಲ್ಲಿ ತಿಳಿಸಿಕೊಡೋದೇ ಅವರ ವೃಂದಾವನದ ಆರಾಧನೆ ಅಂತ ನಾವು ತಿಳಿಬೇಕು. ವೃಂದಾವನ ಅಂತಂದ್ರೆ ಅದೊಂದು ವಿಶಿಷ್ಟವಾದಂತಹ ಸನ್ನಿಧಾನ. ರಾಯರ ವೃಂದಾವನವನ್ನ ದರ್ಶನ ಮಾಡೋದ್ರಿಂದ ಏನು ಫಲ ಅಂತ ಕೆಲವರಿಗೆ ಪ್ರಶ್ನೆ ಬರಬಹುದು. ರಾಯರ ವೃಂದಾವನವನ್ನು ದರ್ಶನ ಮಾಡಿದ್ರೆ, ಎಲ್ಲ ತೀರ್ಥಯಾತ್ರೆಗಳನ್ನ ಮಾಡಿದರೆ ಏನು ಫಲ ಬರುತ್ತೋ ಅದು ರಾಯರ ವೃಂದಾವನವನ್ನು ದರ್ಶನ ಮಾಡಿದ್ರೆ ನಮಗೆ ಬರುತ್ತೆ.
ಯಾಕೆ ಅಂತಂದ್ರೆ ಆ ವೃಂದಾವನದಲ್ಲಿ ಸಮಸ್ತ ದೇವತೆಗಳ ಸನ್ನಿಧಾನ ಇದೆ ಅಂತ ಹೇಳಿ. ನೋಡಿ, ನಾವು ಬದರಿಗೆ ಹೋಗಬೇಕು, ಕೇದಾರಕ್ಕೆ ಹೋಗಬೇಕು, ಅಥವಾ ದೂರ ದೂರದ ಪ್ರದೇಶಗಳಿಗೆ ಹೋಗಿ ದರ್ಶನ ಮಾಡ್ಕೊಂಡು ಬರಬೇಕು ಅಂದ್ರೆ ಬಹಳ ಪ್ರಯಾಸ ಪಡಬೇಕು. ಎಷ್ಟು ಶ್ರಮ, ಎಷ್ಟು ದುಡ್ಡು ಖರ್ಚು, ಇಷ್ಟೆಲ್ಲ ನಮಗೆ ಕಷ್ಟ ಸಾಧ್ಯವಾದದ್ದು ಜೀವನದಲ್ಲಿ. ಆದರೆ ರಾಯರ ವೃಂದಾವನ ಒಂದು ದರ್ಶನ ಮಾಡಿದ್ರೆ ಎಲ್ಲ ತೀರ್ಥ ಕ್ಷೇತ್ರಗಳನ್ನ ನಾವು ದರ್ಶನ ಮಾಡಿದ್ರೆ ಏನು ಫಲ ಬರುತ್ತೋ ಅವೆಲ್ಲವನ್ನು ರಾಯರ ವೃಂದಾವನವನ್ನು ದರ್ಶನ ಮಾಡೋದ್ರಿಂದಲೇ ನಾವು ಪಡಿತೇವೆ ಅನ್ನುವಾಗ ರಾಯರ ವೃಂದಾವನಕ್ಕೆ ಎಷ್ಟು ಮಹತ್ವ ಇದೆ ಅನ್ನೋದನ್ನ ನಾವು ಇದರಿಂದ ತಿಳಿದುಕೊಳ್ಳಬೇಕಾಗಿದೆ. ರಾಯರ ವೃಂದಾವನಕ್ಕೆ ಅಭಿಷೇಕ ಮಾಡಿರ್ತಕ್ಕಂಥ ತೀರ್ಥದ ಸೇವನೆ ಇದನ್ನು ಮಾಡಿದ್ರೆ ಗಂಗಾ ಮೊದಲಾಗಿರ್ತಕ್ಕಂಥ ಸಮಸ್ತ ತೀರ್ಥಾಭಿಮಾನಿ ದೇವತೆಗಳು ಕೂಡ ಸನ್ನಿಹಿತರಾಗಿರ್ತಾರೆ. ಅಷ್ಟು ದೂರದ ಗಂಗೆಯನ್ನ ಹುಡುಕಿಕೊಂಡು ಹೋಗಬೇಕು, ಎಷ್ಟು ಕಷ್ಟದ ಕೆಲಸ. ಯಾಕೆ ಅಂದ್ರೆ ಗಂಗಾ ಗಂಗೇತಿ ಯೋ ಬ್ರೂಯಾತ್ ಯೋಜನಾನಾಂ ಶತೈರಪಿ ಮುಚ್ಚತೆ ಸರ್ವಪಾಪೇಭ್ಯೋ ವಿಷ್ಣುಲೋಕಂ ಸಗಚ್ಚತಿ ಅಂತ ಹೇಳ್ತಾರೆ. ಅಂದ್ರೆ ಯೋಜನ ದೂರ, ಬಹಳ ದೂರ ಇದ್ದಾಳೆ ಗಂಗೆ. ಅಷ್ಟು ದೂರ ಇರ್ತಕ್ಕಂತಹ ಗಂಗೆಯನ್ನ ನಾವು ಸಂಸ್ಮರಣೆ ಮಾಡಿಕೊಂಡ್ರೆ ಅವಳು ಅನುಗ್ರಹ ಮಾಡ್ತಾಳೆ. ಆದ್ರೆ ಏನು ಅಂದ್ರೆ ನಮ್ಮ ಈ ಶರೀರದ ಬಾಹ್ಯ ಕಶ್ಮಲಗಳನ್ನಷ್ಟೇ ಆ ಗಂಗೆ ನಿವೃತ್ತಿ ಮಾಡ್ತಾಳೆ. ಒಳಗಡೆ ನಮ್ಮ ಮನಸ್ಸಿನ ಒಳಗಡೆ ಇರತಕ್ಕಂತಹ ದೋಷಗಳನ್ನ ಆ ಗಂಗೆ ಪರಿಹರಿಸೋದಿಲ್ಲ. ಆದರೆ ರಾಯರಿಗೆ ಅಭಿಷೇಕ ಮಾಡಿರ್ತಕ್ಕಂತಹ ತೀರ್ಥದ ಸೇವನೆಯನ್ನು ನಾವು ಮಾಡೋದ್ರಿಂದ ಕೇವಲ ನಮ್ಮ ಶರೀರದ ಬಹಿರ್ಮುಖವಾಗಿ ಶುದ್ಧವಾಗೋದಷ್ಟೇ ಅಲ್ಲ, ಶರೀರದಲ್ಲಿ ಇರತಕ್ಕಂತಹ ನಮ್ಮ ಆ ಶತ್ರುಗಳು ಅರಿಷಡ್ವರ್ಗಗಳೇನಿವೆ ಅವೂ ಕೂಡ ನಿವೃತ್ತಿ ಆಗತ್ತೆ ಅನ್ನೋದು ರಾಯರ ವೃಂದಾವನದ ತೀರ್ಥ ಸೇವನೆಯಿಂದ ನಾವು ಪಡಿತಕ್ಕಂತಹ ವಿಶೇಷ ಪ್ರಯೋಜನ ಅಂತ ಹೇಳಿ. ರಾಯರಿಗೆ ಪ್ರದಕ್ಷಿಣೆ ಮಾಡೋದ್ರಿಂದಾಗಿ ಏನು ಫಲ ಅಂತಂದ್ರೆ ನೋಡಿ, ನಾವು ನೋಡ್ತೇವೆ Mantralaya ದಲ್ಲಿ ಹೆಜ್ಜೆ ನಮಸ್ಕಾರ ಮಾಡುವಂಥವರಿದ್ದಾರೆ. ಹಾಗೆ ರಾಯರಿಗೆ ಅನೇಕ ವಿಧದಲ್ಲಿ ಪ್ರದಕ್ಷಿಣೆಯನ್ನು ಮಾಡಿ ಅವರ ಅನುಗ್ರಹವನ್ನು ಪಡಿತಕ್ಕಂಥವರಿದ್ದಾರೆ. ರಾಯರಿಗೆ ಹೆಜ್ಜೆ ನಮಸ್ಕಾರ ಮಾಡಿದರೆ ಹೆಜ್ಜೆ ಹೆಜ್ಜೆಗೂ ನಮಗೆ ವಿಶೇಷವಾಗಿರ್ತಕ್ಕಂಥ ದೊಡ್ಡ ದೊಡ್ಡ ಯಾಗಗಳನ್ನು ಮಾಡಿದ್ರೆ ಏನು ಫಲ ಇದೆಯಲ್ಲ, ಆ ಎಲ್ಲ ಯಾಗಗಳನ್ನು ಮಾಡಿದಂತಹ ಫಲಗಳನ್ನು ಪಡಿತೇವೆ. ಈ ಕಾಲದಲ್ಲಿ ಅಶ್ವಮೇಧ ಯಾಗ ಅಥವಾ ಇನ್ನದರಂತೆ ವಾಜಪೇಯಿ ಯಾಗ ಮೊದಲಾಗಿರ್ತಕ್ಕಂಥ ಯಾಗಗಳನ್ನು ಮಾಡೋದು ಕಲಿಯುಗದಲ್ಲಿ ದುಸ್ಸಾಧ್ಯವಾದದ್ದು. ಆದರೆ ರಾಯರಿಗೆ ನಾವು ಭಕ್ತಿಯಿಂದ ಪ್ರದಕ್ಷಿಣೆ ಮಾಡಿದ್ರೆ ಆ ದೊಡ್ಡ ದೊಡ್ಡ ಯಾಗಗಳನ್ನು ಮಾಡಿದ್ರೆ ಏನು ಫಲವೋ ಆ ಎಲ್ಲ ಫಲಗಳನ್ನು ಅನಾಯಾಸವಾಗಿ ರಾಯರಿಗೆ ನಾವು ಪ್ರದಕ್ಷಿಣೆ ಮಾಡೋದ್ರಿಂದಾಗಿ ಪಡಿತೇವೆ. ರಾಯರ ವೃಂದಾವನವನ್ನು ದರ್ಶನ ಮಾಡಿದ್ರೆ ಸಮಸ್ತ ತೀರ್ಥಕ್ಷೇತ್ರಗಳನ್ನು ದರ್ಶನ ಮಾಡಿದ್ರೆ ಏನು ಫಲ ಬರುತ್ತೆ ಆ ಫಲ, ರಾಯರ ವೃಂದಾವನಕ್ಕೆ ಸಮರ್ಪಿಸಿದಂತಹ ಆ ಎಲ್ಲ ತೀರ್ಥವನ್ನ ಸೇವನೆ ಮಾಡೋದ್ರಿಂದಾಗಿ ಸಮಸ್ತ ತೀರ್ಥಗಳನ್ನ ನಾವು ಸೇವಿಸಿದಂತೆ ಆ ಫಲ. ಇನ್ನು ರಾಯರಿಗೆ ಪ್ರದಕ್ಷಿಣೆ ಮಾಡೋದ್ರಿಂದಾಗಿ ವಿಶೇಷವಾಗಿರ್ತಕ್ಕಂಥ ದೊಡ್ಡ ದೊಡ್ಡ ಅಶ್ವಮೇಧಾದಿ ಯಾಗಗಳನ್ನು ಮಾಡಿದಾಗ ಯಾವ ಫಲವನ್ನ ಮನುಷ್ಯ ಪಡಿತಾನೋ ಆ ಎಲ್ಲ ಫಲವನ್ನ ಪಡಿತಾರೆ. ಆದ್ದರಿಂದ ರಾಯರ ವೃಂದಾವನ ದರ್ಶನ, ರಾಯರ ಆ ತೀರ್ಥ ಸೇವನ ಮತ್ತು ಯಥಾಶಕ್ತಿ ಪ್ರದಕ್ಷಿಣೆ ಇವೆಲ್ಲವನ್ನು ಮಾಡೋದ್ರಿಂದಾಗಿ ನಾವು ಜೀವನದಲ್ಲಿ ಆ ಸಂಸಾರದಲ್ಲಿ ಬರಬಹುದಾಗಿರತಕ್ಕಂಥ ಎಲ್ಲ ದುಃಖಗಳಿಂದ ವಿನಿರ್ಮುಕ್ತರಾಗುತ್ತೇವೆ. ಅಷ್ಟೇ ಅಲ್ಲ, ಇಹದಲ್ಲೂ ಸೌಖ್ಯ, ಪರಕ್ಕೂ ಕೂಡ ವಿಶೇಷವಾಗಿರ್ತಕ್ಕಂತಹ ಸಾಧನೆಯನ್ನ ಮಾಡಿಕೊಳ್ಳುವಂತೆ ಆಗತ್ತೆ. ಆದ್ದರಿಂದಾಗಿ Mantralaya ಪ್ರಭುಗಳ ವಿಶೇಷವಾಗಿರತಕ್ಕಂತಹ ಅನುಗ್ರಹದಿಂದ ಎಲ್ಲರಿಗೂ ಕೂಡ ಜೀವನದಲ್ಲಿ ಆ ಕಷ್ಟಗಳು ಪರಿಹೃತವಾಗಲಿ, ಪರಮಾತ್ಮನ ವಿಶೇಷ ಅನುಗ್ರಹ ಎಲ್ಲರಿಗೂ ಉಂಟಾಗಲಿ ಅಂತ ಪ್ರಾರ್ಥಿಸಿ ಈ ಎರಡು ವಾಕುಸುಮಾಂಜಲಿಗಳನ್ನು ಕೃಷ್ಣಾರ್ಪಣಮಸ್ತು. ಹರಯೇ ನಮಃ.